ನಮಸ್ತೆ ಸ್ನೇಹಿತರೆ, Kavitha Fashion Lokaಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋ ಮಾಡ್ತಾಯಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಸಿಂಪಲ್ಲಾಗಿ ಬ್ಲೌಸ್ ಅಂದರೆ ಸಾದಾ ಬ್ಲೌಸ್ ಲೈನಿಂಗು ಹಾಕಿ ಪ್ಲೈನಾಗಿ ಹೊಲಿಯೋ ಬ್ಲೌಸು ಯಾವ ಥರ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನಮಗೆ ಕಮೆಂಟ್ ಮಾಡಿದರು, ಸಾದಾ ಬ್ಲೌಸ್ ನೀವು ಯಾವ ಥರ ಸ್ಟಿಚ್ ಮಾಡ್ತೀರಾ ತೋರಿಸಿ ನನಗೆ ಅಂತ. ಅದಕ್ಕೆ ಈ ವಿಡಿಯೋದಲ್ಲಿ ಮಾಡ್ತಾಯಿದ್ದೀನಿ ನೋಡಿ. ಸ್ಯಾರಿ ಕಲರ್ ಬಂದು ಪಿ ರೆಡ್ ಕಲರು, ಬಾರ್ಡ್ರ್ ಬಂದು ದೊಡ್ಡದಾಗಿ ಬಂದಿದೆ ಮತ್ತು ಫ್ಲವರು ದೊಡ್ಡ ದೊಡ್ಡದಾಗಿದೆ. ಇದು ಸ್ಯಾರಿನೂ ಬ್ಲೌಸ್ ಎರಡು ಒಂದೇ ಥರ ಒಂದೇ ರನ್ನಿಂಗಲ್ಲೇ ಇದೆ. ಇವರು ಹೊಸ ಕಸ್ಟಮರು ನಮಗೆ. ಹಿಂದಿನ ವಿಡಿಯೋದಲ್ಲಿ ನಿಮಗೆ gown gown cutting stitching video ಹಾಕಿದ್ದೆ. ಅವರು ಇವರು ಹೊಸ ಕಸ್ಟಮರ್ನ ಕರ್ಕೊಂಡು ಬಂದು ಕರ್ಕೊಂಡು ಬಂದು ಒಂದು ಸ್ಟಿಚ್ ಮಾಡಿಕೊಡಿ ಅಂತ ಅಂದರು. ಇವರು ಫಾಲೋ ಜಿಗ್ಜಾಗು ಮತ್ತು ಬ್ಲೌಸ್ ಡಿಸೈನು ಡಿಸೈನ್ ಇಲ್ಲ, ನೆಕ್ಕಿಗೆ ಪೈಪಿಂಗ್ ಹೊಡಿಬೇಕು ಅಷ್ಟೇ, ಇನ್ನೇನಿಲ್ಲ. ನೋಡಿ, ಇದು ಲೈನಿಂಗ್ ಎಲ್ಲ ಅಟ್ಯಾಚ್ ಮಾಡಿಕೊಂಡು ಬ್ಯಾಕಿಗೆ ಬ್ಯಾಕಿಗೆಲ್ಲ ಅಟ್ಯಾಚ್ ಮಾಡಿಕೊಂಡು ಡಾಟ್ ಲೆಂತ್ ಕರೆಕ್ಟಾಗಿದೆಯಾ ಮತ್ತು ಡಾಟ್ ಎಷ್ಟಿಡಬೇಕು ಅಂತ ನೋಡ್ತಾ ಇದ್ದೀನಿ. ಈ ಬಿ ಹೊಸ್ದಾಗಿ ಕಲಿತಿರೋರು ಏನು ಮಾಡಬೇಕು, ಇದನ್ನೆಲ್ಲನೂ ಫಸ್ಟು ನೀವು ಇದನ್ನೆಲ್ಲ ನೋಡ್ಕೊಳ್ಬೇಕು. ಯಾವ ಥರ ಅಂದರೆ ಆ ಥರ ಹೊಲಿಯೋಕ್ಕೆ ಹೋಗಬಾರ್ದು. ಯಾಕಂದರೆ ಫಸ್ಟು ಹೊಸ್ದಾಗಿ ಹೊಲಿಯೋರು ಅಕ್ಕಪಕ್ಕದವ್ರಾಗಲಿ ಯಾರೇ ಆಗಲಿ ಒಂದು ಬ್ಲೌಸ್ ಕೊಡ್ತಾರೆ ನಿಮಗೆ. ಏನಂತ ಕೊಡ್ತಾರೆ, ಕ್ಲೀನಾಗಿ ಹೊಲ್ಕೊಡಿ, ಇದು ಕರೆಕ್ಟಾಗಿ ಹೊಲ್ಕೊಟ್ರೆ ನಿಮಗೆ ನೆಕ್ಸ್ಟು ನಾನು ಕೊಡ್ತೀನಿ ಅಂತಾರೆ. ನೀವು ಆ ಒಂದು ಬ್ಲೌಸಲ್ಲೇ ತಾಳ್ಮೆಯಿಂದ ಅದು ಬ್ಲೌಸ್ ಡಾಟಲ್ಲಿ ಇಟ್ಟಿದ್ದಾರೆ, ಬ್ಯಾಕ್ ಡಾಟಲ್ಲಿ ಇಟ್ಟಿದ್ದಾರೆ, ಫ್ರಂಟ್ ಡಾಟಲ್ಲಿ ಇಟ್ಟಿದ್ದಾರೆ, ಅವೆಲ್ಲ ನೋಡಿಕೊಂಡು ಕ್ಲೀನಾಗಿ ಮಾಡಿದ್ರೆ ಆಟೋಮೆಟಿಕ್ಕಾಗಿ ನೀವು ಅದಕ್ಕೆ ಬ್ಲೌಸು ಕರೆಕ್ಟಾಗೇ ಬರುತ್ತೆ. ಆವಾಗ ನಿಮಗೆ ಬ್ಲೌಸು ಅವರು ಈಗ ಒಂದು ಸ್ಯಾಂಪಲ್ ಕೊಟ್ಟಿರೋರು ಆಲ್ಮೋಸ್ಟ್ ಎಲ್ಲ ಬ್ಲೌಸುಗಳು ನಿಮಗೆ ಹೊಲಿಯೋಕ್ಕೆ ತಂದು ಕೊಡ್ತಾರೆ. ಅದೇ ಒಲೆ ಫಸ್ಟು ಒಂದು ಸ್ಯಾಂಪಲ್ ಅಂತ ಕೊಟ್ಟಾಗ ನಾವೇನು ಮಾಡಬೇಕು, ಕ್ಲೀನಾಗಿ ಪರ್ಫೆಕ್ಟಾಗಿ ಹೊಲ್ಕೊಡ್ಬೇಕು. ಅದು ಅವ್ರಿಗೆ ಅಡ್ಜಸ್ಟ್ ಆಗಿಬಿಡ್ತು ಅಂದರೆ ಆಮೇಲೆ ಆ ಕಸ್ಟಮರು ನಿಮ್ಮನ್ನು ಬಿಟ್ಟು ಎಲ್ಲೂ ಹೋಗಲ್ಲ. ನೋಡಿ, ಇದು ನಾನು ಇವಾಗ ಬ್ಯಾಕು ಎಲ್ಲ ಅಟ್ಯಾಚಿಂಗ್ ಮಾಡ್ಕೊಂಡಿದ್ದಾಯಿತು. ಈಗ ಫ್ರಂಟಲ್ಲೂ ಅಟ್ಯಾಚಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಸೇಮು ಫ್ರಂಟು ಎಲ್ಲ ಬ್ಲೌಸು ನಾರ್ಮಲ್ ಬಂದಂಗೆ ಬರುತ್ತೆ. ನೆಕ್ ಸ್ವಲ್ಪ ಚೇಂಜಸ್ ಇರುತ್ತೆ ಅಷ್ಟೇ, ನೆಕ್ಕು ಚೇಂಜಸ್ಸು ಮತ್ತು ಸೈಜುಗಳ ಮೇಲೆ ಹೋಗುತ್ತೆ ಇದು. ಇವ್ರದ್ದು ಚೆಸ್ಟ್ ಬಂದು ಹನ್ನೊಂದು ಇಂಚಿದೆ ಇವ್ರದ್ದು, ಲೆಂತ್ ಬಂದು ಹದಿನಾರು ಇಂಚಿದೆ ಇವ್ರದ್ದು. ಮತ್ತು ತುಂಬ ಉದ್ದ ಹೊಲ್ಸ್ಕೊಂಡಿದ್ದಾರೆ ಇವರು, ತುಂಬ ಉದ್ದನೂ ಇದ್ದಾರೆ ಇವರು, ಚೆಸ್ಟು ದಪ್ಪ ಉದ್ದನೂ ಇದ್ದಾರೆ ಇವರು. ನೋಡಿ, ನಾನು ಇವಾಗ ಡಾಟುಗಳೆಲ್ಲ ಫಸ್ಟೇ lining attach lining mark ಮಾಡ್ಕೊಳ್ಬೇಕಾದ್ರೆ ಡಾಟುಗಳು ಎಲ್ಲ ಮಾರ್ಕ್ ಮಾಡ್ಕೊಂಡ್ಬಿಡ್ತೀನಿ. ಮಾರ್ಕ್ ಮಾಡಿಕೊಂಡು ಈಗ ಅಟ್ಯಾಚಿಂಗ್ ಮಾಡಬೇಕಾದ್ರೆ ಎರಡನ್ನೂ ಒಂದು ಒಂದು ಸೈಡ್ ಮಾಡಿದ್ರೆ ಇನ್ನೊಂದು ಇನ್ನೊಂದು ಸೈಡ್ ಮಾಡಿಕೊಂಡು ಈ ಥರ ನಾನು ರೆಡಿ ಮಾಡ್ಕೊಳ್ಳೋದು. ಒಬ್ಬೊಬ್ಬರು ಏನು ಮಾಡ್ತಾರೆ, ಫಸ್ಟ್ ಇದು ಏನು ಮಾಡ್ತಾರೆ, ನಾನು ಈಗ ಬ್ಯಾಕ್ ಮಾಡಿಕೊಂಡೆ, ಫ್ರಂಟ್ ಮಾಡ್ಕೊಳ್ತೀನಿ, ಆಮೇಲೆ ಪಟ್ಟಿ, ಆಮೇಲೆ ಸ್ಲೀವು ಈ ಥರ ಮಾಡ್ಕೊಳ್ತೀನಿ. ಒಬ್ಬೊಬ್ರಿಗೆ ಫಸ್ಟೇ ಸ್ಲೀವ್ ಮಾಡ್ಕೊಳ್ತಾರೆ, ಆಮೇಲೆ ಫ್ರಂಟ್ ಮಾಡಿಕೊಂಡು ಪಟ್ಟಿ ಮಾಡ್ಕೊಂಡು ಅದು ರೆಡಿ ಮಾಡಿಕೊಂಡು ಆಮೇಲೆ ಬ್ಯಾಕ್ ಮಾಡ್ಕೊಳ್ತಾರೆ. ಇದು ನಮ್ಮ ಅದೇ ಮಾಡಬೇಕು ಇದೇ ಮಾಡಬೇಕು ಲೈನಿಂಗ್ ಅಟ್ಯಾಚ್ಮೆಂಟ್ ಮಾಡಬೇಕು ಅಂತ ಏನೂ ಇಲ್ಲ. ಇದು ಯಾವ್ದು ಬೇಕಾದ್ರೂ ಮಾಡ್ಕೊಳ್ಬೋದು. ಫಸ್ಟ್ ಏನು ಮಾಡ್ಕೋಬೇಕು, ಪಾರ್ಟ್ಸುಗಳನ್ನೆಲ್ಲ ರೆಡಿ ಮಾಡಿಟ್ಕೊಂಡ್ರೆ ನಮಗೆ ಲಾಸ್ಟಲ್ಲಿ ಅಟ್ಯಾಚಿಂಗ್ ಮಾಡಬೇಕಾದ್ರೆ ತುಂಬ ಈಸಿ ಆಗುತ್ತೆ. ಇದು ನಾನು ಹೊಲಿಬೇಕಾದ್ರೆ ಏನು ಮಾಡ್ತೀನಿ, ಫಸ್ಟು ಬ್ಯಾಕು, ಆಮೇಲೆ ಫ್ರಂಟು, ಸ್ಲೀವು, ಪಟ್ಟಿ ಎಲ್ಲ ಹೊಲ್ಕೊಂಡು ಆಮೇಲೆ ಆಮೇಲೆ ಬ್ಯಾಕಿಗೆ ಡಾಟ್ ಮೊದಲೇ ಇಟ್ಕೊಂಡ್ಬಿಡ್ತೀನಿ ನಾನು. ಅಲ್ಲಿ ಬ್ಯಾಕು ಒಂದು ಕೆಲಸ ಫಿನಿಶ್ ಆಗಿಬಿಡಲಿ ಅಂತ. ಆಮೇಲೆ ಏನು ಮಾಡ್ತೀನಿ, ಫ್ರಂಟಲ್ಲೆಲ್ಲ ಡಾಟ್ ಇಟ್ಕೊಳ್ತೀನಿ, ಆಮೇಲೆ ಬೆಲ್ಟ್ ಪಟ್ಟಿ ಅಟ್ಯಾಚ್ ಮಾಡ್ಕೊಳ್ತೀನಿ, ಆಮೇಲೆ ಹುಕ್ ಪಟ್ಟಿ, ಕಾಜಾ ಪಟ್ಟಿ ಅದೆಲ್ಲ ರೆಡಿ ಮಾಡಿಕೊಂಡು ನೆಕ್ಕು ಬ್ಯಾಕ್ ಸಪ್ರೇಟೇ ಇರುತ್ತೆ, ಫ್ರಂಟ್ ಸಪ್ರೇಟೇ ಇರುತ್ತೆ. ಆವಾಗ ಏನು ಮಾಡ್ತೀನಿ ನಾನು, ಬ್ಯಾಕ್ ಲೆಂತು ನೆಕ್ ಡೀಪ್ ನೋಡಿ ಮಾರ್ಕ್ ನೋಡ್ಕೊಳ್ತೀನಿ ಬ್ಲೌಸ್ ಮೆಜರ್ಮೆಂಟಲ್ಲಿ, ಆಮೇಲೆ ಫ್ರಂಟ್ ಮೆಜರ್ಮೆಂಟು ನೋಡ್ಕೊಳ್ತೀನಿ. ಒಂಚೂರು ಹೆಚ್ಚು ಕಮ್ಮಿ ಏನಾದರೂ ಇದ್ದರೆ ಅಲ್ಲೇ ಅಡ್ಜಸ್ಟ್ ಮಾಡ್ಕೊಳ್ಬೋದು ನಾವು. ಫುಲ್ಲು ರೆಡಿ ಮಾಡಿದ್ಮೇಲೆ ಅಡ್ಜಸ್ಟ್ ಮಾಡ್ಕೊಳ್ತೀನಿ ಅಂದರೆ ಆಗಲ್ಲ. ಹೊಸ್ದಾಗಿ ಕಲಿತಿರೋರು ಏನು ಮಾಡಬೇಕು, ಇದನ್ನೆಲ್ಲನೂ ಸ್ವಲ್ಪ ತಲೆಲಿಟ್ಕೊಂಡು ಮಾಡಬೇಕು. ಫ್ರ್ಯಾ ಇವಾಗ ನಾವು ಫ್ರಂಟ್ ರೆಡಿ ಮಾಡಿದ್ದೀವಿ, ಉಪ್ಪಟ್ಟಿ ಕಾಜಾ ಪಟ್ಟಿ ಎಲ್ಲ ಆಯಿತು ಅಂದಮೇಲೆ ಅದನ್ನು ಇಟ್ಟು ನೋಡ್ಬೇಕು. ನೆಕ್ ನಾವು ಕಟ್ಟಿಂಗು ಹೆಚ್ಚು ಕಮ್ಮಿ ಒಂದು ಅರ್ಧ ಇಂಚು ಒಂದು ಇಂಚು ಬಂದೇ ಬರುತ್ತೆ. ಪರ್ಫೆಕ್ಟಾಗಿ ಯಾರೂ ಮಾಡಲ್ಲ, ಅದು ನಾವು ಅಟ್ಯಾಚಿಂಗ್ ಮಾಡ್ತಿರಲ್ಲ, ಆವಾಗ ಅದನ್ನು ನೋಡಿಕೊಂಡು ಸ್ವಲ್ಪ ಅಲ್ಲೇ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡಾಗ ನೆಕ್ಕು ಜಾರು, ಶೋಲ್ಡರ್ ಜಾರೋದು, ನೆಕ್ ಅಗಲ ಆಗೋದು, ನೆಕ್ಕು ತುಂಬ ಕಮ್ಮಿ ಆಗೋದು, ಈ ಥರ ಎಲ್ಲ ಏನೂ ಆಗಲ್ಲ. ಅದು ಕ್ಲೀನಾಗೆ ಬರುತ್ತೆ ಅದು. ನಾನು ನನ್ನ ಅನುಭವದಲ್ಲಿ ನಾನು ಹೇಳ್ತಾ ಇದ್ದೀನಿ, ನನಗಾಗಿರೋ ಅನುಭವಗಳಲ್ಲಿ, ಅಂದರೆ ನಾನು ಟೈಲರಿಂಗ್ ಕಲಿಯೋ ಅನುಭವಗಳಲ್ಲಿ ಈ ಥರ ಹೇಳ್ತಾ ಇದ್ದೀನಿ ನಾನು ಇವಾಗ ಇದನ್ನು. ಈ ಬ್ಲೌಸುಗಳು ನಮಗೆ ಫಿನಿಶಿಂಗ್ ಬರ್ತಾಯಿಲ್ಲ ಮತ್ತು ಫಿಟ್ಟಿಂಗ್ ಬರ್ತಾಯಿಲ್ಲ ಅಂದಾಗ ಏನು ಏನು ಮಾಡಬೇಕು, ಬ್ಲೌಸುಗಳು ಆದಷ್ಟು ಸ್ವಲ್ಪ ಸ್ವಲ್ಪ ಟ್ರಿಕ್ಗಳನ್ನ ಅಂದರೆ ಯೋಚನೆಗಳನ್ನ ನೀವೇ ಮಾಡಬೇಕು. ಇವಾಗ ಶೋಲ್ಡರ್ ಜಾರ್ತಾ ಇದೆ ಅಂದರೆ ಅದಕ್ಕೆ ಏನು ಸೊಲ್ಯೂಷನ್ನು, ಮತ್ತು ಚೆಸ್ಟ್ ಹತ್ರ ಲೂಸ್ ಬರ್ತಾಯಿದೆ ಅಂದರೆ ಏನು ಸೊಲ್ಯೂಷನ್ನು, ಅದನ್ನೆಲ್ಲ ನೀವು ನಾವು ಅಲ್ಲಿ ತಪ್ಪು ಮಾಡಿದ್ದೀರಿ, ಎಲ್ಲಿ ನಾವು ಸರಿ ಮಾಡ್ಕೊಳ್ಬೇಕು ಅವನ್ನ ಅಂತೆಲ್ಲನೂ ನೋಡಿಕೊಂಡು ಮಾಡಬೇಕಾಗತ್ತೆ. ಯಾಕಂದರೆ ಒಂದು ಸತಿ ಕಸ್ಟಮರು ಹಾಳಾಗ್ಬಿಟ್ರೆ ನೆಕ್ಸ್ಟ್ ಅವರು ಕೊಡೋದೇ ಇಲ್ಲ. ಈಗ ಅದೇ ಒಲಿ ಹಾಳಾಗ್ಬಿಟ್ರೆ ಕಸ್ಟಮರ್ಗಳು ಕೊಡೋದೇ ಇಲ್ಲ. ಆದಷ್ಟು ನೋಡಿಕೊಂಡು ನಿಧಾನವಾಗಿ ತಾಳ್ಮೆಯಿಂದ ಮಾಡಿ. ಹೊಸಬ್ರು ಕಲಿತಿರೋರು ಸ್ವಲ್ಪ ನಿಧಾನಕ್ಕೆ ಮಾಡ್ಕೊಳ್ಳಿ, ಯಾಕಂದರೆ ನಿಮಗೆ ಕೈ ಸ್ವಲ್ಪ ಸೆಟ್ ಆಗಬೇಕು ಬ್ಲೌಸುಗಳಿಗೆ. ನಾವು ಎಲ್ಲಿ ಏನು ಮಾಡಿದ್ರೆ ಏನಾಗುತ್ತೆ ಅನ್ನೋದನ್ನ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ನೋಡಿಕೊಂಡು ಮಾಡಬೇಕಾಗತ್ತೆ ಅದು. ನೋಡಿ, ನಾನು ಒಂದು ಹುಕ್ಪಟ್ಟಿಗೆ ಲೈನಿಂಗ್ ಬ್ಲೌಸ್ ಲೈನಿಂಗ್ ಪೀಸೆಲ್ಲ ಅಟ್ಯಾಚ್ ಮಾಡ್ಕೊಳ್ತಾ ಇದ್ದೀನಿ.
ನಿಮ್ಮ ಅವ್ರ ಬಾಡಿ ಮೆಜರ್ಮೆಂಟು ಕೊಟ್ಟಿರ್ತಾರೆ ನಿಮಗೆ, ಅದರಲ್ಲೇ ಅಡ್ಜಸ್ಟ್ಮೆಂಟ್ ಏನಾದ್ರು ಹೇಳ್ತಾರೆ, ಇಲ್ಲ ಸ್ವಲ್ಪ ಲೂಸ್ ಇಡಿ, ಟೈಟ್ ಇಡಿ, ಇಲ್ಲ ಶೋಲ್ಡರ್ ಜಾರ್ತಾ ಇದೆ ಅಡ್ಜಸ್ಟ್ ಮಾಡಿ ಅಂದಾಗ ಇವನ್ನೆಲ್ಲ ನೀವು ಒಂದು ಪೇಪರಲ್ಲಿ ಬರ್ಕೊಂಡ್ಬಿಡಿ. ನೀವು ಬರ್ಕೊಂಡು ಆ ಬ್ಲೌಸ್ ಪೀಸ್ಗೆ ಪಿನ್ ನೋಡಿಕೊಂಡು, ಇಲ್ಲಾಂದರೆ ಅದರಲ್ಲೇ ಬ್ಲೌಸ್ ಪೀಸಲ್ಲೇ ಇಟ್ಕೊಳ್ಳಿ. ನೀವು ಕಟಿಂಗ್ ಮಾಡೋವಾಗ ಅದನ್ನು ಸ್ವಲ್ಪ ತಲೆಯಲ್ಲಿಟ್ಕೊಂಡು ಏನು ಏನಕ್ಕೆ ಏನು ಹೇಳಿದ್ದಾರೆ, ಯಾವ ಥರ ಹೇಳಿದ್ದಾರೆ, ಯಾವುದನ್ನು ಸರಿ ಮಾಡಬೇಕು ಅನ್ನೋದನ್ನು ನೋಡಿಕೊಂಡು ಮಾಡಿದ್ರೆ ಬ್ಲೌಸು ಕರೆಕ್ಟಾಗಿ ಬರುತ್ತೆ. ಅದು ಸ್ವಲ್ಪ ನಿಧಾನ ಆಗುತ್ತೆ ಅಷ್ಟೇ. ಇದು ಕ ಹೊಸ್ದಾಗಿ ಕ ನಾವು ಸ್ಟಾರ್ಟಿಂಗಲ್ಲಿ ಕಲಿಯುವಾಗ ತುಂಬ ಬ್ಲೌಸಸ್ನ ಹಾಳು ಮಾಡಿದ್ದೀರಿ. ನಾವೇನು ಒಂದೆರಡು ಬ್ಲೌಸ್ಗೆ ನಾವು ಏನು ಫುಲ್ಲು ಹೊಲ್ದಿಲ್ಲ. ನಾವು ಒಂದು ಏನಿಲ್ಲ ಅಂದ್ರೂ ಒಂದು ಇಪ್ಪತ್ತು ಮೂವತ್ತು ಬ್ಲೌಸುಗಳು ಅಂದರೆ ಫಿನಿ ಬರ್ತಾಯಿತ್ತು ಬ್ಲೌಸ್ ಎಲ್ಲನೂ. ಸ್ಟಾರ್ಟಿಂಗಲ್ಲಿ ಇಲ್ಲ ಶೋಲ್ಡರ್ ಜಾರೋದು, ಇಲ್ಲ ಕಂಗ್ಳತ್ತ ಲೂಸ್ ಬರೋದು, ಇಲ್ಲ ಫ್ರಿಲ್ ಬರೋದು, ಆ ಥರ ಆಗ್ತಾಯಿತ್ತು. ನಾವು ಅದನ್ನು ಸ್ವಲ್ಪ ಹೊಲಿತಾ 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 ಯಾವುದು ಯಾವುದನ್ನು ಚೇಂಜಸ್ ಮಾಡ್ಕೊಳ್ಬೋದು, ಯಾವುದನ್ನು ಅಡ್ಜಸ್ಟ್ ಮಾಡ್ಕೊಳ್ಬೋದು ಅನ್ನೋದನ್ನೆಲ್ಲ ನೋಡಿಕೊಂಡು ಅಡ್ಜಸ್ಟ್ ಮಾಡಿಕೊಂಡು ಮಾಡಿದ್ದೀರಿ. ಈಗ ಇವಾಗ ನಾವು ಕರೆಕ್ಟಾಗಿ ನಮಗೆ ಬರುತ್ತೆ ಫಿನಿಶಿಂಗು. ಮತ್ತು ಈ ಕಸ್ಟಮರ್ಗಳು ನಾವು ಅವರು ಬೇರೆ ಹತ್ರ ಹೊಲ್ಸ್ಕೊಂಡು ಬಂದು ಮೆಜರ್ಮೆಂಟ್ ನಮಗೆ ಕೊಟ್ಟಾಗ ಇದನ್ನು ಸ್ವಲ್ಪ ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಳಿ, ಇದನ್ನು ಸ್ವಲ್ಪ ಲೂಸ್ ಮಾಡ್ಕೊಳ್ಳಿ, ಇದು ಜಾರ್ತಾ ಇದೆ ಅಂತ ಹೇಳಿದಾಗೆಲ್ಲನೂ ಅದನ್ನು ನಾವು ಆವಾಗ ಕಟಿಂಗ್ ಮಾಡೋವಾಗ ಅಡ್ಜಸ್ಟ್ ಮಾಡ್ಕೊಂಡ್ಬಿಡ್ಬೇಕು. ನಾನೇನು ಮಾಡ್ತೀನಿ, ಕಸ್ಟಮರು ಆ ಥರ ಏನಾದ್ರು ಇದ್ದರೆ ಒಂದು ಫಾಲ್ಸ್ದು ಪೇಪರ್ ಇರ್ತದೆ, ಆ ಪೇಪರಲ್ಲಿ ಬರ್ಕೊಂಡು ನಾನು ಅಳತೆ ಬ್ಲೌಸ್ ಕೊಟ್ಟಿರ್ತಾರಲ್ವ, ಅಳತೆ ಬ್ಲೌಸ್ಗೆ ಪಿನ್ ಮಾಡ್ಕೊಂಡು ಇಟ್ಕೊಂಡ್ಬಿಡ್ತೀನಿ ನಾನು. ಪಿನ್ ಮಾಡ್ಕೊಂಡು ಇಟ್ಕೊಂಡು ನಾನು ಅದನ್ನು ಕಟಿಂಗ್ ಮಾಡೋವಾಗ ಅಲ್ಲಿ ಅದನ್ನು ಏನು ಹೇಳಿದ್ದಾರೆ ಅಂತ ನೋಡಿಕೊಂಡು ಕಟಿಂಗ್ ಮಾಡೋವಾಗಲೇ ಅಡ್ಜಸ್ಟ್ ಮಾಡ್ಕೊಳ್ತೀನಿ ನಾನು. ಈ ಕಟಿಂಗ್ ಮಾಡೋವಾಗ ಅಡ್ಜಸ್ಟ್ ಮಾಡಿಕೊಂಡ್ರೇ ಸರಿ ಹೋಗೋದು. ನಾವು ಸ್ಟಿಚಿಂಗ್ ಮಾಡೋವಾಗ ಅಡ್ಜಸ್ಟ್ ಮಾಡ್ತೀನಿ ಅಂದರೆ ಆಗೋಲ್ಲ. ಕಟ್ಟಿಂಗ್ ಪರ್ಫೆಕ್ಟಾಗಿರಬೇಕು. ಆಮೇಲೆ ಸ್ಟಿಚಿಂಗಲ್ಲಿ ಒಂಚೂರು ಏನಾದರೂ ಒಂದು ಸ್ವಲ್ಪ ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಬೋದು ಅಷ್ಟೇ. ಫುಲ್ಲೂ ನಾವು ಕಟ್ಟಿಂಗು ಹೆಂಗಂದ್ರೆ ಹೆಂಗೆ ಮಾಡಿಬಿಟ್ಟು ಹೊಲಿಯುವಾಗ ಅಡ್ಜಸ್ಟ್ ಮಾಡ್ತೀನಿ ಅಂದರೆ ಆಗಲ್ಲ. ಅದು ಮೇನು ಯಾವುದೇ ಒಂದು ಬಟ್ಟೆಗಾಗಲಿ ಕಟ್ಟಿಂಗೇ ತುಂಬ ಮುಖ್ಯ ಇರುತ್ತೆ. ಒಂದು ಸ್ವಲ್ಪ ಒಂದು ಕಾಲು ಇಂಚು ಅರ್ಧ ಇಂಚು ಅಂದರೆ ಏನಾದರೂ ಅಡ್ಜಸ್ಟ್ ಮಾಡ್ಕೊಳ್ಬೋದು. ತುಂಬ ಆದರೆ ಬ್ಲೌಸೇ ವೇಸ್ಟ್ ಆಗಿಬಿಡುತ್ತೆ ಅದು. ನೋಡಿ, ಇವಾಗ ನಾನು ಸೈಡೆಲ್ಲನೂ ಹೊಲ್ಕೊಳ್ತಾ ಇದ್ದೀನಿ. ಇದು ಇವರು ಹೊಸ ಕಸ್ಟಮರ್, ಇವರು ಒಂದು ಸ್ಯಾಂಪಲಿಗೆ ಕೊಟ್ಟಿದ್ದಾರೆ. ಇವರು ಹೊಲ್ಕೊಂಬಂದು ಹೊಲ್ಕೊಡಿ ಹೊಲ್ದು ಕೊಡಿ ಅಂತ ಕೊಟ್ಟಿದ್ದಾರೆ. ನೋಡ ನೋಡಿ, ಇವಾಗ ನಾನು ಸೈಡಲ್ಲೆಲ್ಲ ಡಾಟ್ ಇಟ್ಕೊಳ್ತಾ ಇದ್ದೀನಿ. ಇಟ್ಕೊಂಡು ಸೊ ಸೈಡಲ್ಲೆಲ್ಲ ಅಟ್ಯಾಚ್ ಮಾಡ್ಕೊಳ್ತಾ ಇದ್ದೀನಿ. ಕಷ್ಟ ನನಗೆ ಮೆಸೇಜ್ ಮಾಡಿದರು, ನಾವು ಸಾದಾ ಬ್ಲೌಸು ನೀವು ಯಾವ ಥರ ಹೊಲಿತೀರಾ ನನಗೆ ತಿಳಿಸಿ ಅಂತ ಹೇಳಿದರು. ಮತ್ತು ಒಬ್ಬರು ಒಬ್ಬರು ಒಬ್ಬರಂದರೆ ಯು ಫ್ರೆಂಡೇ ಅವರು, ನೀವು ಡೈಲಿ ಯಾಕೆ ವೀಡಿಯೋ ಹಾಕ್ತಾಯಿಲ್ಲ ನೀವು, ಏನಾಗಿದೆ, ಮತ್ತು ವರ್ಕ್ ವೀಡಿಯೋ ಯಾಕೆ ಹಾಕ್ತಾಯಿಲ್ಲ ಅಂತ ಹೇಳ್ತಾಯಿದ್ರು. ಸ್ವಲ್ಪ ಬೇರೆ ಕೆಲಸ ಇರೋದ್ರಿಂದ, ನಾರ್ ಮಾಮೂಲಿ ಸ್ಟಿಚಿಂಗು ಸ್ವಲ್ಪ ಜಾಸ್ತಿ ಇರೋದ್ರಿಂದ ಸ್ವಲ್ಪ ವೀಡಿಯೋಸ್ನ ಎಂಬ್ರಾಯ್ಡ್ರಿಂಗ್ ವೀಡಿಯೋ ಹಾಕ್ತಾಯಿಲ್ಲ. ಅದು ಬೇರೆ ಈಗ ಹಬ್ಬಗಳು ಬೇರೆ ಬಂದುಬಿಟ್ಟಿದ್ದಾವೆ, ಮಾಡೋಕ್ಕೆ ನನಗೆ ಸ್ವಲ್ಪ ಟೈಮ್ ಸಿಗ್ತಾಯಿಲ್ಲ. ಅಂದರೆ ಸದ್ಯಕ್ಕೆ ಇವಾಗ ಯಾವುದೂ ಬ್ಲೌಸ್ ಇದ್ದಾವೆ, ಒಂದು ನಾಲ್ಕು ಬ್ಲೌಸ್ ವರ್ಕಿಗೆ, ಅದು ಅರ್ಜೆಂಟ್ ಏನೂ ಇಲ್ಲ. ಅರ್ಜೆಂಟ್ ಏನಾದರೂ ಅವ್ರು ಕಸ್ಟಮರ್ ಮಾಡಿದಾಗ ನಾವು ಆವಾಗ ಇರೋ ಇರೋ ಕೆಲಸನೆಲ್ಲ ಬಿಟ್ಬಿಟ್ಟು ಮಾಡ್ತೀರಿ ನಾವು. ಸದ್ಯಕ್ಕೆ ಈಗ ನನಗೆ ಯೂನಿಫಾರ್ಮ್ಸು ಮತ್ತು ಬ್ಲೌಸಸ್ಸುಗಳೇ ಬರ್ತಾಯಿದ್ದಾವೆ. ಸ್ವಲ್ಪ ಯೂನಿಫಾರ್ಮೇ ಜಾಸ್ತಿ ಬರ್ತಾಯಿದ್ದಾವೆ ಈ ಸತಿ ನನಗೆ. ಯಾಕಂದರೆ ನಾನು ಇಷ್ಟು ದಿನವೂ ಜೆಂಟ್ಸ್ ಅಂದರೆ ಹುಡುಗರದು ನಿಕ್ಕರ್ ಹೊಲಿತಾ ಇರಲಿಲ್ಲ, ನಿಕ್ಕರು ಸ್ಕರ್ಟು ಎಲ್ಲ ಹೊಲಿತಾ ಇರಲಿಲ್ಲ. ಈಗೇನು ಮಾಡ್ತೀನಿ, ಅವ್ರದ್ದು ಸಮೇತ ತೊಗೊಳೋದ್ರಿಂದ ಸ್ವಲ್ಪ ಕೆಲಸ ಜಾಸ್ತಿ ಇದೆ, ಅಂದರೆ ಸ್ಟಿಚಿಂಗೇ ಜಾಸ್ತಿ ಇದೆ ನನಗೀಗ. ಸ್ವಲ್ಪ ನನಗೆ ಟೈಮೇ ಸಿಗ್ತಾಯಿಲ್ಲ. ಬೆಳಗ್ಗೆಯಿಂದ ನೈಟೆಲ್ಲನೂ ಬಂದು ಮನೆಗೆ ಬಂದು ಕಟ್ಟಿಂಗ್ ಮಾಡ್ಕೊಳ್ತೀನಿ. ಬೆಳಗ್ಗೆ ಎಲ್ಲ ಕೆಲಸ ಮುಗಿಸ್ಕೊಂಡೋಗಿ ಎಷ್ಟಾಗುತ್ತೋ ಅಷ್ಟು ಸ್ಟಿಚಿಂಗ್ ಮಾಡಿಕೊಂಡು ಅಂಗಡಿಯಲ್ಲಿ ಎಷ್ಟಾಗುತ್ತೋ ಅಷ್ಟು ವ್ಯಾಪಾರ ಮಾಡಿಕೊಂಡು ಮಾಡ್ತೀನಿ. ಆದ್ರೂ ನಮಗೆ ಟೈಮೇ ಸಾಲ್ತಾ ಇಲ್ಲ, ಮತ್ತು ನಿದ್ದೆನೂ ಕಮ್ಮಿನೇ ಆಗಿಬಿಟ್ಟಿದೆ ಈಗ. ಕೂತ್ರೆ ನಿದ್ರೆ ನಿದ್ದೆ ಹಂಗೇ ತೂಗುಡಿಸ್ತೀನಿ ನಾನಂತೂ, ಹಂಗಾಗ್ಬಿಟ್ಟಿದ್ದೇವೆ. ಆದ್ರೂ ಅಡ್ಜಸ್ಟ್ ಮಾಡಿಕೊಂಡು ಬ್ಲೌಸನ್ನು ಮಾಡ್ತಾ ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ತಾಯಿದ್ದೀನಿ. ನೋಡಿ, ಇದು ನೆಕ್ ಡೋರಿ ಮಾಡ್ಕೊಳ್ತಾಯಿದ್ದೀನಿ. ನಾನು ಡೋರಿ ಕಂಬಿಯಲ್ಲೇ ಮಾಡ್ಕೊಳ್ತೀನಿ. ಇದು ತುಂಬ ಈಸಿಯಾಗಿ ಬೇಗ ಆಗುತ್ತೆ ಕೆಲಸ ಇದು. ಮೊದಲು ನಾನು ಕಮ್ ಸೂಜಿ ದೊಡ್ಡ ಸೂಜಿಯಲ್ಲಿ ಮಾಡ್ಕೊಳ್ತಾಯಿದ್ದೆ. ಇವಾಗ ಈ ಥರ ಪ ಡೋರಿ ಕಂಬಿಯಲ್ಲೇ ಮಾಡ್ಕೊಳ್ತಾಯಿದ್ದೀನಿ. ನಾನು ಇದನ್ನು ಐವತ್ತು ರೂಪಾಯಿ ಕೊಟ್ಟು ನಾನು ತೊಗೊಂಡು ಶಾಪಲ್ಲಿ. ಅಂದರೆ ಇದು ತುಂಬ ಕೆಲಸ ಈಸಿ ಆಗುತ್ತೆ ಇದು. ಅಂದರೆ ಕಸ್ಟಮರು ಇವಾಗ ಇದನ್ನೇ ಕೇಳೋದು ಜಾಸ್ತಿ, ನಮಗೆ ಯಾವುದು ಸುಲಭವಾಗುತ್ತೆ ಅಂಥದ್ದನ್ನೇ ಕೇಳಿ ಈಸ್ಕೊಳ್ತಾರೆ ಇವಾಗ ಇದನ್ನು. ನೋಡಿ, ಇದೆಲ್ಲ ಫುಲ್ಲು ಫ್ರಂಟು ಬ್ಯಾಕು ಸ್ಲೀವ್ ಎಲ್ಲ ರೆಡಿ ಆಯಿತು. ನಾನು ಹಿಂದೆ ಡೋರಿ ಅಟ್ಯಾಚ್ ಮಾಡೋಕ್ಕೆ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಇದು copper colour, light copper colour piece ಇದು, ಶೈನಿಂಗ್ ಪೀಸ್ ಇದು. ಡೋರಿ ಎಲ್ಲನೂ ನಾನು ಇದು ಹೊಲಿಯುವಾಗನೇ ಅಟ್ಯಾಚ್ ಮಾಡ್ಕೊಂಡು ಬರ್ತೀನಿ ನಾನು ಇವಾಗ ಇದನ್ನು. ಒಂದು ಕಾ ಒಂದು ಅರ್ಧ ಇಂಚು ಅಟ್ಯಾಚ್ ಮಾಡ್ಕೊಳ್ಬೇಕು, ಯಾಕಂದರೆ ಥ್ರೆಡ್ ಪೈಪಿಂಗ್ ಬರಬೇಕಲ್ವ, ಅದಕ್ಕೆ ಅಟ್ಯಾಚ್ ಮಾಡ್ಕೊಳ್ತಾ ಇದ್ದೀನಿ. ಅಟ್ಯಾಚ್ ಮಾಡ್ಕೊಂಡು ನೋಡಿ ಎಲ್ಲ ನಾಚ್ ಹೊಡ್ಕೊಳ್ತಾ ಇದ್ದೀನಿ. ನಾಟ್ ಹಚ್ಕೊಂಡು ಥ್ರೆಡ್ಡು ಡೋರಿ ಪೈಪಿಂಗ್ ಬರುತ್ತೆ, ಆ ಪೈಪಿಂಗ್ ತೊಗೊಂಡು ನಮ್ಗೆ ಎಷ್ಟು ಸಣ್ಣ ಆಗುತ್ತೆ. ಇವು ಕಸ್ಟಮರ್ ಅಳತೆ ಬ್ಲೌಸಲ್ಲಿ ಕೊಟ್ಟಿದ್ದು ತುಂಬ ಸಣ್ಣ ಅಂದರೆ ಸಣ್ಣ ಇದೆ. ನನಗೆ ಎಷ್ಟು ಸಣ್ಣ ಆಗುತ್ತೋ ಅಷ್ಟು ಸಣ್ಣವಾಗಿ ಮಾಡ್ತೀನಿ.
ಎಮ್ಮಿಂಗಾದ್ರು ಮಾಡ್ಕೊಳ್ಬೋದು ಆಮೇಲೆ, ಇಲ್ಲಾಂದರೆ ಒಂದು ಫೋಲ್ಡಿಂಗ್ ಸ್ಟಿಚಿಂಗ್ ಆದರೂ ಹಾಕ್ಕೊಳ್ಬೋದು ಫೋಲ್ಡಿಂಗ್ ಫುಲ್ ಎಂಡಿಂಗ್ ಎಂಡಿಂಗಲ್ಲಿ. ನಾನು ಎಮ್ಮಿಂಗ್ ಮಾಡಿಸ್ಬಿಡ್ತೀನಿ ಇದನ್ನು. ಅವರು ಅಳತೆ ಬ್ಲೌಸಲ್ಲಿ ಎಮ್ಮಿಂಗೇ ಮಾಡಿಸಿದ್ರು, ಅದಕ್ಕೆ ನಾನು ಎಮ್ಮಿಂಗೇ ಮಾಡಿಸ್ತೀನಿ. ಇವರು ಹೊಸ ಕಸ್ಟಮರ್ ಆಗಿರೋದ್ರಿಂದ ಆ ಬ್ಲೌಸಲ್ಲಿ ಅವರು ಯಾವ ಥರ ಮಾಡಿರ್ತಾರೋ ಆ ಥರ ಮಾಡಿದ್ರೇ ಬೆಟರು. ಹಳೆ ಕಸ್ಟಮರು ನಾವು ಇಲ್ಲ ಅಡ್ಜಸ್ಟ್ ಮಾಡ್ಕೊಳ್ತೀನಿ ಅನ್ನೋರು ಮಾಡ್ಕೊಳ್ಬೋದು. ನೋಡಿ, ಫುಲ್ಲು ರೆಡಿ ಆಗಿದೆ ಬ್ಲೌಸ್ ಇವಾಗಿದು. ಡೋರಿಗೆ ಒಂದೊಂದು ಫ್ಲವರ್ ಹಾಕಬೇಕಿತ್ತು. ನೋಡಿ ಯಾವ ಥರ ಬಂದಿದೆ ವಿಡಿಯೋ, ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇದು ನಾರ್ಮಲ್ ಬ್ಲೌಸು, ನಾನು ಯಾವ ಈ ಥರ ಸ್ಟಿಚಿಂಗ್ ಮಾಡ್ತೀನಿ ನೋಡಿ. ಇದು ಪಿಂಕ್ ಕಲರು ಬ್ಲೌಸ್ ಪೀಸ್ ಇದು. ಆದಷ್ಟು ಬೇಗನೆ ಮಾಡಿದ್ದೀನಿ ನಾನು. ನಾನು ಈ ಥರನೇ ಬ್ಲೌಸ್ ಸ್ಟಿಚಿಂಗ್ ಮಾಡೋದು. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.